ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಪರಮಾತ್ಮನ ಕೈ ಕೆಳಗೆ ಕೆಲಸ ಮಾಡುತ್ತಿರುವ ಸ್ವರ್ಗಧೂತರು ಅಂದರೆ ಯಾರು? ಅವರು ನಮ್ಮನ್ನು ಮನುಷ್ಯರ ರೂಪದಲ್ಲಿ ಬಂದು ಸಹಾಯ ಮಾಡ್ತಾರಾ ನಾವು ಯಾವಾಗ ಸಂಕಷ್ಟದಲ್ಲಿ ಸಿಲುಕಿಕೊಂಡಿರ್ತೀವಿ ಆಗ? ಫಸ್ಟು ಅವ್ರು ಯಾರು ಅಂದರೆ, ಅವರು ಸ್ವರ್ಗದೂತರು, ಏಂಜಲ್ಸ್ಗಳು. ಇಂಗ್ಲೀಷಲ್ಲಿ ಅವ್ರಿಗೆ ಏನಂತಾರೆ? ಏಂಜಲ್ಸ್ ಅಂತ ಹೇಳ್ತಾರೆ. ಇವಾಗ ನಾನು ಏಂಜಲ್ಸ್ ಕ್ಲಾಸ್ ಕೊಡ್ತಾ ಇದ್ದೀನಿ. ಯಾವಾಗ ಇನ್ನೂ ಒಂದು ವಾರ ಇದೆ. ಒಂದು ವಾರದಲ್ಲಿ ನೀವೇನಾದರೂ ಏಂಜಲ್ಸ್ ಕ್ಲಾಸ್ಗೆ ಜಾಯಿನ್ ಆಗಬೇಕು ಅಂದರೆ ಇಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಬ್ಯಾಚಲ್ಲಿ ನಿಮಗೆ ಕಡಿಮೆ ದುಡ್ಡಲ್ಲಿ 1111, 1111 ರೂಪಾಯಲ್ಲಿ ನಿಮಗೆ ಆ ಗ್ರೂಪಲ್ಲಿ ಆ್ಯಡ್ ಮಾಡ್ತೀವಿ. ಒಂದು ಸತಿ ನೀವು ಆ್ಯಡ್ ಆದರೆ ಲೈಫ್ ಟೈಮ್ ಫ್ರೀನಲ್ಲೇ ನೀವು ಏಂಜಲ್ ಕ್ಲಾಸ್ನ ಅದರಲ್ಲಿ ತಗೋಬೋದು. ಯಾಕಂದರೆ ಫಸ್ಟ್ ಬ್ಯಾಚ್ ಆದಮೇಲೆ ಸೆಕೆಂಡ್ ಬ್ಯಾಚ್, ಥರ್ಡ್ ಬ್ಯಾಚ್ ಈ ಥರ ಬರ್ತಾ ಇರುತ್ತಲ್ಲ, ಆಗ ಸೆಕೆಂಡ್ ಥರ್ಡ್ಗೆ ನೀವು ದುಡ್ಡು ಹಾಕೋ ಹಾಗಿಲ್ಲ ಫಸ್ಟ್ ಬ್ಯಾಚ್ಗೆ ನೀವು ಆ್ಯಡ್ ಆದರೆ. ಇನ್ನೊಂದು, ಫಸ್ಟ್ ಬ್ಯಾಚ್ಗೆ ಆ್ಯಡ್ ಆದರೆ ನಿಮಗೆ 1111ನಲ್ಲಿ ನೀವು 41ನಲ್ಲಿ ಆ್ಯಡ್ ಆಗ್ತೀರಾ. ಇನ್ನು ಸೆಕೆಂಡ್ ಬ್ಯಾಚಲ್ಲಿ ನೀವು ಆ್ಯಡ್ ಆಗ್ತೀನಿ ಅಂದರೆ ನಿಮಗೆ ದುಡ್ಡು ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಅದಕ್ಕೆ ಆದಷ್ಟು ನೀವು ಯಾರು ಏಂಜಲ್ ಕ್ಲಾಸ್ ತಗೋತೀರಿ ಅವರು ಫಸ್ಟ್ ಬ್ಯಾಚಲ್ಲೇ ಆ್ಯಡ್ ಆಗಿ ಅಂತ ನಾನು ಕೇಳ್ಕೊಳ್ತೀನಿ. ಇನ್ನು ನಿಮ್ಮ ಇಷ್ಟ, ಆ್ಯಡ್ ಆಗಬೇಕು ಅಂದರೆ ಆಗ್ಬೋದು, ಇಲ್ಲ ಅಂದರೆ ಇಲ್ಲ. ಓಕೆ, ಅದಕ್ಕಿಂತ ಮುಂಚೆ ಅದೃಶ್ಯ ಶಕ್ತಿ ಇದೆ, ಆತ್ಮ ಇದೆ, ಪರಮಾತ್ಮ ಇದ್ದಾನೆ, ದೇವದೂತರು, ಸ್ವರ್ಗ ಇದೆ, ನರಕ ಇದೆ, ದೇವದೂತರು ಇದ್ದಾರೆ. ಇದನ್ನೆಲ್ಲ ನಂಬೋದಾದರೆ ನನ್ನ ವಿಡಿಯೋನ ನೋಡಿ. ಇದೆಲ್ಲ ಏನು ಸುಳ್ಳು ಅಂತ ಅನ್ನೋದಾದರೆ ನನ್ನ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡಿ, ನೋಡಬೇಡಿ ಮುಂದಕ್ಕೆ. ಓಕೆ, ಸರಿ. ಈಗ ಇನ್ನು ಏಂಜಲ್ಸ್ಗಳ ಕೆಲಸ ಏನು, ದೇವದೂತರು ಅವ್ರ ಕೆಲಸ ಏನು ಅಂದರೆ, ಭೂಮಿ ಮೇಲೆ ಯಾವ ಜನ ಎಲ್ಲಿ ಕಷ್ಟದಲ್ಲಿ ಸಿಲುಕಾಕೊಂಡಿದ್ದಾರೆ ಅಲ್ಲಿಂದ ಹಿಡ್ಕೊಂಡು ಯಾವುದೇ ಇವಾಗ ಒಂದು ಅನಾಹುತ ಆಗ್ತಾ ಇದೆ ಅಂತ ಅಂದ್ಕೊಳ್ಳಿ, ಇವು ಇನ್ನೇನು ಅವರ ಆಯಸ್ಸಿರುತ್ತೆ. ಉದಾಹರಣೆಗೆ ಒಂದು ಆಕ್ಸಿಡೆಂಟ್ ಆಗ್ತಾ ಇದೆ, ಅವ್ರ ಆಯಸ್ಸು ಇನ್ನೂ ಇದೆ, ತಪ್ಪಾಗಿ ಆಕ್ಸಿಡೆಂಟ್ ಆಗ್ತಾ ಇದೆ ಅಂದರೆ ಅಲ್ಲಿ ತಕ್ಷಣ ಪಟ್ ಅಂತ ದೇವದೂತರು ಏಂಜಲ್ಸ್ ಮನುಷ್ಯರ ರೂಪದಲ್ಲಿ ಬಂದು ಅವರನ್ನು ಕಾಪಾಡ್ತಾರೆ. ಕಾಪಾಡಿಬಿಟ್ಟು ತಕ್ಷಣಕ್ಕೆ ಮಾಯ ಆಗಿಬಿಡ್ತಾರೆ. ಜಸ್ಟ್ ಇನ್ನೇನು ಮುಗ್ದು ಹೋಗುತ್ತೆ ಅನ್ನೋ ಒಂದು ಸೆಕೆಂಡ್ಗೆ ಅವರು ಪ್ರತ್ಯಕ್ಷ ಆಗ್ತಾರೆ. ಆಮೇಲೆ ಕೆಲವು ಸೆಕೆಂಡ್ಗಳಲ್ಲಿ ಅವರು ಮಾಯ ಆಗಿಬಿಡ್ತಾರೆ. ನಾವು ಹೇಳ್ತೀವಿ, ಅಯ್ಯೋ ನನಗೆ ಇಂಥದ್ದು ಆಗ್ತಾಯಿತ್ತು, ಅನಾಹುತ ನಡೆದು ಹೋಗ್ತಾಯಿತ್ತು, ನನಗೆ ಹಿಂಗೆ ಆಗ್ತಾಯಿತ್ತು, ಅಷ್ಟರಲ್ಲಿ ಯಾರೋ ಒಬ್ಬರು ಬಂದು ನಮ್ಮನ್ನು ಸಹಾಯ ಮಾಡಿಬಿಟ್ರು, ಆಮೇಲೆ thanks ಕೇಳಬೇಕು, ಅವ್ರಿಗೆ thanks ಹೇಳಬೇಕು ಅನ್ನೋಷ್ಟ್ರಲ್ಲಿ ಅವ್ರು ಇರಲಿಲ್ಲ. ಅಂದರೆ ಅವರು ಬೇರೆ ಯಾರೂ ಅಲ್ಲ, ಸ್ವರ್ಗದೂತರು, ಏಂಜಲ್ಸ್ಗಳವರು. ಓಕೆ, ಏಂಜಲ್ಸ್ಗಳು ಹೇಗಿರ್ತಾರೆ?
ಹೇಗಿರ್ತಾರೆ ಅಂದರೆ, ಅವ್ರ ಮನಸ್ಸು ಹೇಗಿರುತ್ತೆ, ತಾಯಿ ಥರ ಇರ್ತಾರೆ. ಅವರ ಮನಸ್ಸಲ್ಲಿ ತಾಯಿ ಹಂಬಲ ಇರುತ್ತೆ. ನಮ್ಮನ್ನು ತಾಯಿ ಥರ ನೋಡ್ಕೊಳ್ಳೋ ಒಂದು ಮನಸ್ಸು. ಓಕೆ, ಆ ಥರ ಇರ್ತಾರೆ ಏಂಜಲ್ಸ್ಗಳು. ಅವ್ರದ್ದು ಒಂದು ಜುಂಡು ಇರುತ್ತೆ. ಜುಂಡು ಅಂದರೆ ಏನು? ಇವಾಗ ಪರಮೇಶ್ವರ ರಾಜ, ಸೈನಿಕರು ಇರ್ತಾರಲ್ಲ, ರಾಜನ ಕೆಳಗಡೆ ಸೈನಿಕರು, ಸೈನಿಕರ ಥರನೇ ಇರ್ತಾರೆ ಏಂಜಲ್ಸ್ಗಳು. ಅವ್ರಿಗೆ ಒಂದೊಂದು ಕೆಲಸ ಕೊಟ್ಬಿಟ್ಟಿರ್ತಾರೆ ದೇವರು, ನೀನು ಇದನ್ನು ಮಾಡಬೇಕು, ನೀನು ಇದನ್ನು ಮಾಡಬೇಕು. ನಾವು ಹುಟ್ಟಿದಾಗಿನಿಂದ ಸಾಯೋವರೆಗೂ ಅವ್ರು ಕಾಂಟ್ರಾಕ್ಟ್ ತೊಗೊಂಬಿಟ್ಟಿರ್ತಾರೆ, ನಮ್ಮ ಕಾಂಟ್ರಾಕ್ಟ್ನ. ನಾವು ಎಲ್ಲೆಲ್ಲಿ ಎಡವುತ್ತೀವಿ ಅಲ್ಲೆಲ್ಲ ಸಹಾಯ ಮಾಡ್ತಾರೆ. ಓಕೆ, ಹುಟ್ಟಿದಾಗಿಂದ ಒಂದಿಬ್ಬರು ಏಂಜಲ್ಗಳು ನಮಗೆ ಬರ್ತ್ ಏಂಜಲ್ ಅಂತಲೂ ಇಬ್ಬರು ಏಂಜಲ್ಸ್ ಇರ್ತಾರೆ ನಮಗೆ. ನಮ್ಮನ್ನು ಬಿಟ್ಟು ಹೋಗಿರೋ ನಮ್ಮ ಪ್ರೀತಿಯ ಜನ, ಅಪ್ಪ ಆಗಿರಲಿ, ಯಾರೇ, ಓಕೆ, ಅಮ್ಮ ಆಗಿರಲಿ, ಅವ್ರ ಹತ್ರ ಅಷ್ಟೊಂದು ಪವರ್ ಇರಲ್ಲ, ಎನರ್ಜಿ ಇರಲ್ಲ. ಅವ್ರು ನಮ್ಮನ್ನು ಬದುಕಿಸ್ಬೋದು, ಆದರೆ ಅವರು ಕೂಡ ನಮ್ಮ ಬಗ್ಗೆ ಏಂಜಲ್ಗೆ ಪ್ರಾರ್ಥನೆ ಮಾಡ್ಕೋತಾರೆ. ಇವಾಗ ಅವ್ರ ಶರೀರದಿಂದ ಹೊರಗಡೆ ಬಂದ ತಕ್ಷಣ ಏಂಜಲ್ಸ್ ಕೂಡ ಅವ್ರ ಕಣ್ಣಿಗೆ ಕಾಣಿಸ್ತಾರೆ, ಅದೃಶ್ಯ ಶಕ್ತಿ ಎಲ್ಲ ಕಣ್ಣಿಗೆ ಕಾಣಿಸುತ್ತೆ. ನಾವು ಏನಾದರೂ ಅನಾಹುತ ನಡೆಯುತ್ತೆ ಫ್ಯೂಚರಲ್ಲಿ ಅಂತ ಅಂದಾಗ ಫಸ್ಟೇ ಏಂಜಲ್ಸ್ಗೆ ಅವರು ಕೂಡ ಪ್ರಾರ್ಥನೆ ಮಾಡ್ಕೋತಾರೆ. ಯಾಕಂದರೆ ಅವ್ರ ಕೈಯಿಂದ ಅದು ಮಾಡೋಕ್ಕಾಗಲ್ಲ, ನಮ್ಮ ಪ್ರೀತಿಯ ಜನರ ಕೈಯಿಂದ ಎಷ್ಟು ಮಾಡಬೇಕು ಅಷ್ಟು ಮಾಡ್ತಾರೆ. ಇನ್ನು ಅವರ ಯಾತ್ರೆನ ಅವರು ಶುರು ಮಾಡಬೇಕಾಗತ್ತೆ. ಒಂದೊಂದು ಅವ್ರಿಗೂ ಗೊತ್ತಿರಲ್ಲ ಯಾವ ರೀತಿ ನಾವು ಹೆಲ್ಪ್ ಮಾಡಬೇಕು, ಯಾವ ರೀತಿ. ಯಾಕಂದರೆ ಪವರ್ ಜಾಸ್ತಿ ಯಾರ ಹತ್ರ ಇರುತ್ತೆ? ಸ್ವರ್ಗದೂತರ ಹತ್ರ ಪವರ್ ಇರುತ್ತೆ. ಸ್ವರ್ಗದೂತರು ನಮ್ಮನ್ನು ಬಿಟ್ಟು ಹೋಗಿರೋ ಆ ಜನಗಳನ್ನು, ಆಮೇಲೆ ನಮ್ಮನ್ನು ಎಲ್ಲರನ್ನೂ ರಕ್ಷಣೆ ಮಾಡ್ತಾರೆ. ಅವ್ರನ್ನ ಕರ್ಕೊಂಡು ಹೋಗೋದು, ಅವ್ರ ಯಾತ್ರೆಗೆ ಸಿದ್ಧ ಮಾಡೋದು, ಎಲ್ಲ ಏನೆಲ್ಲನೂ ಕೆಲಸ ಸ್ವರ್ಗದೂತರು ಮಾಡ್ತಾರೆ, ಏಂಜಲ್ಸ್ಗಳು ಮಾಡ್ತಾರೆ. ಅಲ್ಲಿ ಎಷ್ಟು 7 ಲೋಕಗಳಲ್ಲಿ ಕೂಡ ಸ್ವರ್ಗದೂತರಿದ್ದಾರೆ, ಏಂಜಲ್ಸ್ಗಳಿದ್ದಾರೆ. ಹಾಗೆಯೇ ನಮ್ಮ ಭೂಮಿ ಮತ್ತು ಸ್ವರ್ಗಕ್ಕೆ ನಡುವೆ ಕೆಲಸ ಮಾಡೋ ಏಂಜಲ್ಸ್ಗಳು ಸ್ವರ್ಗದೂತರು ಅಂತ ಹೇಳ್ತಾರೆ ಅವ್ರಿಗೆ. ಅವರು ಮನುಷ್ಯರ ರೂಪ ತಾಳಿ ಕೂಡ ನಮ್ಮನ್ನು ಸಹಾಯ ಮಾಡೋಕ್ಕೆ ಬರ್ತಾರೆ. ನಿಮಗೆ ಯಾವಾಗಾದರೂ ಫೆದರ್ ಕಾಣಿಸಿದೆಯಾ? ಬಟರ್ಫ್ಲೈ ಕಾಣಿಸುತ್ತಾ ಏನಾದರೂ ವಿಚಾರ ಮಾಡುವಾಗ? ನೀವೇನಾದರೂ ಏನೋ ಒಂದು ಟೆನ್ಷನಲ್ಲಿರ್ತೀರ, ಅದಾಗುತ್ತಾ ಇಲ್ವಾ, ಈ ಥರ ಒಂದು ಏನೋ ಯೋಚನೆಯಲ್ಲಿ ನಿಮಗೆ ಫೆದರ್ಸ್ ಅಥವಾ ಬಟರ್ಫ್ಲೈಸ್ ಈ ಥರ ಕಾಣಿಸುತ್ತೆ. ಆಗ ಶುಭ ಸಂಕೇತ ಅಂತಾನೆ ಅವ್ರು ಹೇಳ್ತಾರೆ, ನಾನು ನಿನ್ನ ಜೊತೆಲೇ ಇದ್ದೀನಿ. ಆ ಟೈಮಲ್ಲಿ, ಜಸ್ಟ್ ಟೈಮಲ್ಲಿ ಅವ್ರು ನಿಮ್ಮ ಆಸ್ಪಾಸಲ್ಲೇ ಇರ್ತಾರೆ, ಅಕ್ಕಪಕ್ಕನೇ ಇರ್ತಾರೆ ಏಂಜಲ್ಸ್. ಅವ್ರ ಫೆದರ್ ಏನಾದರೂ ಬಂತು ಅಂತ ಅಂದ್ಕೊಳ್ಳಿ, ಮೇಲಿಂದ ಬರಲಿ ಅಥವಾ ಕೆಳಗಡೆ ಬಿದ್ದಿರೋದು ನಿಮ್ಗೆ ಕಾಣಿಸ್ಲಿ, ಯಾವುದೇ ಕಲರಲ್ಲಿ ಕಾಣಿಸ್ಲಿ, ಅದು ಫೆದರ್ ಕಲರ್ಸ್ ಕೂಡ ಮೀನಿಂಗ್ ಕೂಡ ಇದೆ. ಅದನ್ನು ನಾವು ಏಂಜಲ್ ಕ್ಲಾಸಲ್ಲಿ ಹೇಳ್ತೀವಿ, ಯಾವ ಫೆದರ್ ಸಿಕ್ಕಾಗ ಏನು ಮೀನಿಂಗ್ ಅಂತ. ಆಗ ಜಸ್ಟ್ ನಿಮ್ಮ ಹತ್ರನೇ ಇರ್ತಾರೆ, ಹೇಳ್ತಾರೆ ಅವ್ರು, ನಾನು ನಿನ್ನ ಹತ್ರನೇ ಇದ್ದೀನಿ, ಭಯ ಪಡಬೇಡ, ಆ ಥರ ಸಂಕೇತಗಳವೆಲ್ಲ. ಆಮೇಲೆ ನಂಬರ್ಸ್ ಕಾಣಿಸೋದು, ಏಂಜಲ್ಸ್ ನಂಬರ್ಸ್ ಕಾಣಿಸೋದು, ಆ ಏಂಜಲ್ಸ್ ನಂಬರ್ಸ್ ಕೂಡ ಮೀನಿಂಗ್ಸ್ ಕೂಡ ಇದರಲ್ಲಿ ನಿಮಗೆ ಹೇಳ್ಕೊಡ್ತೀವಿ. ಏಂಜಲ್ಸ್ ಬಗ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ನಿಮಗೆ ಏಂಜಲ್ಸ್ ಕ್ಲಾಸಲ್ಲಿ. ಓಕೆ, ಅವ್ರು ಬೇರೆ ಯಾರೂ ಅಲ್ಲ, ಸ್ವರ್ಗದೂತರು, ಪರಮೇಶ್ವರನ ಕೈ ಕೆಳಗೆ ಕೆಲಸ ಮಾಡೋ ಸ್ವರ್ಗದೂತರು. ತುಂಬ ಪ್ರಾಮುಖ್ಯತೆ ಇದೆ ನಮ್ಮ ಲೈಫಲ್ಲಿ ಏಂಜಲ್ಸ್ಗಳದು, ಸ್ವರ್ಗದೂತರದು ತುಂಬ ಪ್ರಾಮುಖ್ಯತೆ ಇದೆ. ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ ಅವರು. ಓಕೆ, ನಮ್ಮ ಜೊತೆ ಜೊತೆಲೇ ನಡೀತಾರೆ. ಆಮೇಲೆ ದುಡ್ಡಿಗೆ, ಆಮೇಲೆ ರಿಲೇಷನ್ಶಿಪ್ಪಲ್ಲಿ ನಿಮಗೆ ಜಗಳಗಳಾಗ್ತಾಯಿದ್ರೆ, ಆರೋಗ್ಯ ಸಮಸ್ಯೆ ಇದ್ದರೆ, ಎಲ್ಲದಕ್ಕೂ ಒಂದೊಂದು ಏಂಜಲ್ ಇದ್ದಾರೆ. ನಿಮಗೆ ಏನು ಸಮಸ್ಯೆ ಇದೆ ಅದೇ ಏಂಜಲ್ನ ಯಾವ ರೀತಿ, ಆ ಏಂಜಲ್ಗೆ ಯಾವ ಕ್ಯಾಂಡಲ್ ಇಷ್ಟ, ಮೇಣಬತ್ತಿ ಯಾವ್ದು ಇಷ್ಟ, ಆ ಕಲರ್ ಮೇಣಬತ್ತಿ ಹಚ್ಬಿಟ್ಟು ಅದಕ್ಕೆ ಅಂತ ಒಂಥರ ಬೇರೆ ಥರ ಪೂಜೆ ಮಾಡೋದಿರುತ್ತೆ. ಪೂಜೆ ಅಂದರೆ ಈ ಎಲ್ಲ ನಾವು ದೇವ್ರಿಗೆಲ್ಲ ಮಾಡ್ತೀವಲ್ಲ ಆ ಥರ ಪೂಜೆ ಅಲ್ಲ ಇದು. ಪ್ರೇಯರ್ ಮಾಡೋದಿರುತ್ತೆ ಅದಕ್ಕೆ ಕ್ಯಾಂಡಲ್. ಆಮೇಲೆ ಸ್ಟೋನ್ ಇರುತ್ತೆ, ಅವ್ರದ್ದೇ ಆದ ಒಂದು ಕಲರ್ ಸ್ಟೋನ್, ಮುತ್ತು. ಓಕೆ, ಅವನ್ನು ನೀವು ಕೈಯಲ್ಲಿ ಧರಿಸಿದ್ರೆ ನಿಮಗೆ ಏನು ಸಮಸ್ಯೆ ಇದೆ ಅದು ಪರಿಹಾರ ಆಗುತ್ತೆ. ಯಾವ ಏಂಜಲ್ನ ನೀವು ಪೂಜೆ ಮಾಡಿದ್ರೆ ಆ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ನಿಮಗೆ ಏಂಜಲ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀವಿ. ನಿಮ್ಮ ಇಷ್ಟ, ಯಾರಾದರೂ ಆ್ಯಡ್ ಆಗ್ಬೋದು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಿ ನಂಬರ್ಗೆ. ಆಮೇಲೆ ನಾನು ಯಾವ ಏಂಜಲ್ನ ಇಷ್ಟಪಡ್ತೀನಿ, ಆ ಏಂಜಲ್ ಒಂದೇ ಅಲ್ಲ, ಒಂದು ನಾಲ್ಕು ಕೆಲಸ ಮಾಡುತ್ತೆ. ಅದಕ್ಕೆ ನಾನು ಆ ಏಂಜಲ್ನ ಇಷ್ಟಪಡ್ತೀನಿ. ಆ ಏಂಜಲ್ ಹೆಸರು ನಾನು ಹೇಳಲ್ಲ, ಹೆಸರು ಹೇಳಬಾರ್ದು. ನಾವು ಯಾವ ಏಂಜಲ್ ಜೊತೆ ನಾವು ಕನೆಕ್ಟಲ್ಲಿರ್ತೀವಿ, ಯಾವ ಏಂಜಲ್ ನಮ್ಮ ಕೆಲಸ ಮಾಡುತ್ತೆ, ಆ ಏಂಜಲ್ ಹೆಸರು ನಾವು ಹೇಳ್ಕೂಡ್ದು. ಹೇಳಿದ್ರೆ ಕೆಲಸ ಆಗಲ್ಲ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.